ಆ್ಯಕ್ಟರ್ ಆಗ್ಬೇಕಂತ ಹೇಳಿ ಭಾಳ ಸಣ್ಣವನಿದ್ದಾಗನೇ ಇತ್ತು ಸರ್ ನನಗೆ ಆಸೆ. ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾಗ ಸ್ಟೇಜ್ ಮಾಡ್ತಿದ್ದೆ. ಬಟ್ ನೀವು ಒಂದು ಮಿಡಲ್ ಕ್ಲಾಸ್ ಬ್ಯಾಕ್ಗ್ರೌಂಡ್ ಅಥವಾ ಒಂದು ಸಣ್ಣ ಊರಿಂತ್ರ ಬರ್ತೀರಿ ಅಂತಂದ್ರೆ ಅದು ಕನಸು ಭಾಳ ದೊಡ್ಡದಂತನೂ ಅನಿಸ್ತೈತಿ, ಯಾರೂ ನಂಬುದಿಲ್ಲ.
ಕರೆಕ್ಟ್. ಹೊಸ ತಲೆಮಾರು, ನೀವು ಸಿನಿಮಾಕ್ಕೆ ಬಂದ್ರಲ್ಲ, ಸಿನಿಮಾಕ್ಕೆ ಬಂದ ಅನುಭವ ಏನು? ಸಿನಿಮಾ ಜಗತ್ತು ಹೇಗಿದೆ? ಎಂಟ್ರಿ ಮಾಡೋರಿಗೆ ಹೇಗಿದೆ? ಎಂಟ್ರಿ ಆದಮೇಲೆ ಹೇಗಿದೆ? ಇಲ್ಲಿ ಏನು ನೀವು ಕಂಡುಕೊಂಡ ಸತ್ಯ ಏನು?
ಸರ್, ಟಫ್ ಅಂತೂ ಐತಿ. ಬ್ಯಾಕ್ಗ್ರೌಂಡ್ ಇರ್ಲಾರ್ದ ಬರೋದು ಆ ಒಂದು ಚಾಲೆಂಜ್ ಅಂತೂ ಐತಿ. ಯಾಕಂತಂದ್ರೆ ನಾವು ಒಂದು ನಮ್ಮ ಜರ್ನಿ ಎಲ್ಲಿ ಸ್ಟಾರ್ಟ್ ಆಗ್ತೈತಿ, ಬ್ಯಾಕ್ಗ್ರೌಂಡ್ ಇದ್ದವ್ರ ಜರ್ನಿ ರೀಚ್ ಆಗೋಕೆ ಬ್ಯಾಕ್ಗ್ರೌಂಡ್ ಇರ್ಲಾರ್ದವ್ರ ಜರ್ನಿ ಅಲ್ಲಿ ತನಕ ರೀಚ್ ಆಗೋದು ಒಂದು ಚಾಲೆಂಜ್ ಸರ್. ನಾ ಯೋಚನೆ ಮಾಡಿದಾಗ ಇದೊಂದು ಸ್ಕ್ರಿಪ್ಟ್ ಯುನಿಕ್ಕಾಗಿ ಫ್ಯಾಮ್ಲಿಗೆಲ್ಲ ತಲುಪ್ತೈತಿ, ಫ್ಯಾಮ್ಲಿ ಆರಾಮ್ ಬಂದು ಫ್ರೆಂಡ್ಸ್ ಫ್ಯಾಮ್ಲಿ ಎಲ್ಲರೂ ಮನೆ ಮಂದಿ ಎಲ್ಲ ಕುಂತು ನೋಡ್ಬೋದು ಅಂಥೇಳಿ ನನಗೆ ಅನ್ನಿಸ್ತು.
ಮಯೂರ್, ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್. ಚೆನ್ನಾಗಿದ್ದೀನಿ ಸರ್, ನೀವು?
maatonda heluve ಸಿನಿಮಾ ಈಗ.
ಹೌದು ಸರ್.
ನಾನು ಕೆಲವು ಮಾತನ್ನು ನಿಮಗೆ ಕೇಳಬೇಕು, ನೀವು ಹೇಳ್ತಾ ಹೋಗ್ತೀರಿ.
ಇಲ್ಲ, ಫಸ್ಟ್ ಆಫ್ ಆಲ್ ನನಗೆ ತುಂಬ ಖುಷಿ ಆಗ್ತಾ ಇದೆ ನಿಮ್ಮ ಮುಂದೆ ಕೂತು. ಹುಬ್ಳಿ ಧಾರವಾಡ ಹುಡುಗನ ಕತೆ ಇರೋದ್ರಿಂದ ನಾನು ಅದೇ ಸ್ಲ್ಯಾಂಗಲ್ಲಿ ಮಾತಾಡ್ಬಿಡ್ತೀನಿ. ನನಗಿಲ್ಲಿ ಬೆಂಗಳೂರಲ್ಲಿ ಹೆಂಗಾಗಿದೆ ಅಂದರೆ, ಯೂಶ್ವಲಿ ಹೆಂಗಾಗುತ್ತೆ ಅಂತಂದರೆ ನಾರ್ಮಲಾಗಿ ಕನ್ನಡ ಬಂದುಬಿಡುತ್ತೆ. ಬಟ್ ಸಡನ್ನಾಗಿ ನನ್ನ ಹುಟ್ಟೂರು ಧಾರವಾಡ, ಆ್ಯಕ್ಚುಲಿ ಹುಬ್ಳಿ ಧಾರವಾಡದಿಂದ ಬರೋದು. ನಾನು ನಿಮ್ಮ ಶೋನ ತುಂಬ ಚಿಕ್ಕವನಿದ್ದಾಗ ನಿಮ್ಮ ಶೋ ನೋಡ್ಕೊಂಡು ಬಂದಿದ್ದು ಸರ್ ನಾನು. ಹಾಗಾಗಿ first of all thank you for.
Correct, thank you, thank you. ವೀಕ್ಷಕರೇ, ಇವತ್ತು ಮಯೂರ್ ಕಾಡಿ ಅಂತ ಹುಡುಗ, RJ ಆಗಿದ್ದವನು, ಶಾರ್ಟ್ ಫಿಲ್ಮ್ ಮಾಡ್ತಾ ಇದ್ದವನು, ಅಭಿನಯ ಮತ್ತು ನಿರ್ದೇಶನ ಇದೆರಡನ್ನೂ ಏಕಕಾಲದಲ್ಲಿ ಪ್ರಥಮ ಹೆಜ್ಜೆ ಇಟ್ಟು ತನ್ನದೇ ಆದಂಥ ಶೈಲಿ, ತನ್ನದೇ ಆದಂಥ ಶಿಲ್ಪ, ಬದುಕಿನ ಒಳಗಿನ ಒಂದು ಭಾವನಾತ್ಮಕವಾದ ಜಗತ್ತಿಗೆ ಒಂದು ಬೆಳಕನ್ನು ಹಿಡಿದ್ರೆ, ಕನ್ನಡಿ ಹಿಡಿದ್ರೆ, ಫೋಕಸ್ ಮಾಡಿದ್ರೆ ಆ ಸಿನಿಮಾ ಹೇಗಿರ್ಬೋದು? ಬಹಳ ಸಹಜವಾದ ಲಯ, ಸಹಜವಾದ ಅಭಿನಯ, ಇವತ್ತಿನ ಹುಡುಗರ ಕಥೆ ಅದು ಹೆಚ್ಚು ಆಕರ್ಷಕವಾಗಿದೆ ಅಂತ ಅನ್ನಿಸ್ತು ನನಗೆ. ಟ್ರೈಲರ್ ನೋಡಿದೆ, ಒಂದು ಕೆಲವು ಹಾಡನ್ನು ನೋಡಿದೆ, ಹಾಗಾಗಿ ಹುಡುಗ ಬಾರೋ ಮಾತಾಡೋಣ ಅಂತ ಕರೆದೆ. ಇವತ್ತು ಒಂದಿಷ್ಟು ಅವರ ಮೂಲಕ ಆ ಸಿನಿಮಾ ನೀವು ಯಾಕೆ ನೋಡಬೇಕು, ಬಿಡುಗಡೆಯ ಹಂತದಲ್ಲಿದೆ. ಎಲ್ಲ ಸಿನಿಮಾದ ಬಗ್ಗೆ ನಾವು ಕೆಲವು ಸರಿ ಮಾತಾಡ್ತೇವೆ, ಆದರೆ ಕೆಲವು ಸಿನಿಮಾ ಜೀವನದ ಗತಿಬಿಂಬಗಳಿಗೆ ಹತ್ತಿರವಾಗಿ ಸಾಗ್ತದೆ. ಅಂಥ ಒಂದು ಹೃದಯಕ್ಕೆ, ಮನಸ್ಸಿಗೆ, ವರ್ತಮಾನಕ್ಕೆ ವ್ಯಾಖ್ಯಾನಿಸುವ ಮತ್ತು ಅದನ್ನು ನಮ್ಮೊಳಗೆ ಕೂತು ಅನುರಣಿಸುವ ಒಂದು ಕಥೆ, ಕಥಾನಕ ಈ maatonda heluve ಅಂತ ನನಗೆ ಒಂದು ನಂಬಿಕೆ ಬಂದಿದೆ. ಹಾಗಾಗಿ ಇವತ್ತು ಮಯೂರ್ನನ್ನು ಕರೆದಿದ್ದೇನೆ. ನೋಡೋಣ ಹುಡುಗ ಏನು ಹೇಳ್ತಾನೆ ಅಂತ. ಹೇಳಪ್ಪ, ಈ ಸಿನಿಮಾ ಮಾಡೋದಕ್ಕೆ ಉದ್ದೇಶ ಏನು ಮತ್ತು ಅದರ ಪೂರ್ವರಂಗ, ಬೆಂಗಳೂರಿಗೆ ಬಂದದ್ದು, RJ ಆದದ್ದು, ಈ ಥರದೊಂದು ಸಣ್ಣ ಸಂಕ್ಷಿಪ್ತವಾಗಿ ನಿನ್ನ ಬಗ್ಗೆ ಒಂದು ಪರಿಚಯ ಹೇಳ್ಕೊಂಡು ಆಮೇಲೆ ಮುಂದುವರಿಯೋಣ.
ಎಲ್ಲರಿಗೂ ನಮಸ್ಕಾರ. ಮಯೂರ್ ಅಂತ ನನ್ನ ಹೆಸರು. ಮೂಲತಃ ಧಾರವಾಡದವನು ನಾನು. ಆ್ಯಕ್ಟರ್ ಆಗ್ಬೇಕಂತ ಹೇಳಿ ಭಾಳ ಸಣ್ಣವನಿದ್ದಾಗನೇ ಇತ್ತು ಸರ್ ನನಗೆ ಆಸೆ.
ಹ್ಞೂ
ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾಗ ಸ್ಟೇಜ್ ಮಾಡ್ತಿದ್ದೆ.
ಹ್ಞೂ
ಬಟ್ ನೀವು ಒಂದು ಮಿಡ್ಲ್ ಕ್ಲಾಸ್ ಬ್ಯಾಕ್ಗ್ರೌಂಡ್ ಅಥವಾ ಒಂದು ಸಣ್ಣ ಊರಿಂತ್ರ ಬರ್ತೀರಿ ಅಂತಂದ್ರೆ ಅದು ಕನಸು ಭಾಳ ದೊಡ್ಡದಂತನೇ ಅನಿಸ್ತೈತಿ.
ಕರೆಕ್ಟು.
ಯಾರೂ ನಂಬುದಿಲ್ಲ.
ಬೆಂಗಳೂರಿಗೆ ಬರೋದೇ ಒಂದು ದೊಡ್ಡ ಕನಸು.
ಬರೋದೇ ದೊಡ್ಡ ಕನಸು, ಆಮೇಲೆ ಯಾರೂ ನಂಬುದಿಲ್ಲ. ಹ್ಯಾ, ಏನು ಸಿನಿಮಾ ಮಾಡ್ತಾನಂತ, ಏನು ಬ್ಯಾಕ್ಗ್ರೌಂಡ್ ಇಲ್ಲ, ಏನೂ ಇಲ್ಲ.
ಅಯ್ಯೋ,
ಸೊ ಹಾಗಾಗಿ ಕನಸಂತೂ ಇತ್ತು ಸರ್ ನನಗೆ. ಅದಾದಮೇಲೆ ನನಗೆ ಆಫ್ಟರ್ my second PUನ ನನಗೆ ಆ್ಯಕ್ಟಿಂಗ್ ಡಿಪ್ಲೊಮಾ ಒಳಗೆ ಹೋಗ್ಬೇಕಂತಿತ್ತು. ಬಟ್ ಅಗೇನ್ ಸೊಸೈಟಿದು ಒಂದು ಚೌಕಟ್ಟಿನೊಳಗಿದ್ದಾಗ ಸಡನ್ನಾಗಿ ಪಾಸಿಬಲ್ ಆಗಿಬಿಡೋದಿಲ್ಲ. ಇಂಜಿನಿಯರಿಂಗ್ ಮಾಡಿದೆ. ಇಂಜಿನಿಯರಿಂಗ್ ಮಾಡ್ತಾ ಒಂದು ಅವಾರ್ಡ್ ವಿನ್ನಿಂಗ್ ಶಾರ್ಟ್ ಫಿಲ್ಮ್ ಮಾಡಿದೆ, ಲೈಫ್ ಅಂತ ಹೇಳಿ. ಅದಾದಮೇಲೆ ಇಂಜಿನಿಯರಿಂಗ್ ಆದಮೇಲೆ ಒಂದು ಹೌದು ಹೌದು, ಅವಾರ್ಡ್ ಬಂತು ಒಂದು ತುಂಬ.
ಅದಕ್ಕೆ ಅವಾರ್ಡಲ್ಲೇ ಬಂತ?
ಆಮೇಲೆ ಒಂದು 14-15 ಬೇರೆ ಬೇರೆ ದೇಶಗಳು ಫೆಸ್ಟಿವಲ್ಸಿಗೂ ಹೋಯ್ತು ಸರ್ ಅದು.
Very good.
ಅಲ್ಲಿ ಆದಮೇಲೆ ಒಂದು ಕಾರ್ಪೊರೇಟ್ ಒಳಗೆ ಕೆಲಸ ಮಾಡ್ತಿದ್ದೆ. ಇಂಜಿನಿಯರಿಂಗ್ ಮುಗೀತು, ಸಡನ್ನಾಗಿ ಜಾಬ್ ಸೇರಿಕೊಂಡೆ. ಬಟ್ ಇದು ತುಡಿತಾ ಹೋಗ್ತಾ ಇರಲಿಲ್ಲ. ಶಾರ್ಟ್ ಮೂವಿ ಆಗಿತ್ತು, ಅವಾರ್ಡ್ ಬಂದಿತ್ತು, ಅದು ಒಳಗಡೆ ಇತ್ತು, ಬಟ್ ದಾರಿ ಗೊತ್ತಿಲ್ಲ ಹೆಂಗೆ ಹೋಗ್ಬೇಕಂತ. ಆ್ಯಂಡ್ ಯಾರು ಗಾಡ್ ಫಾದರ್ ಆಗಲಿ ಆ ಥರ ಏನೂ ಇಲ್ಲವೇ ಇಲ್ಲ. ಸೊ ನಮ್ಮ ನಾವೇ ಏನಾದರೂ ಕ್ರಿಯೇಟ್ ಮಾಡ್ಕೊಳ್ಬೇಕಲ್ವ ಸರ್. ಹಾಗಾಗಿ ರೇಡಿಯೋ ಆಡಿಷನ್ ಬಂತು ಕಂಪ್ನಿಯಲ್ಲಿದ್ದಾಗ, ಅದು ಆಡಿಷನ್ ಕ್ರ್ಯಾಕ್ ಮಾಡಿದೆ. ಆದಮೇಲೆ RJ ಆದೆ. RJ ಆಗಿ ಬೆಂಗಳೂರಲ್ಲಿ ಕೆಲವು ದಿನ ಮಾಡಿದೆ. ಅದಾದಮೇಲೆ ಹುಬ್ಳಿ ಧಾರವಾಡಕ್ಕೆ ಶಿಫ್ಟ್ ಆಗಿ ಅಲ್ಲಿ ಗಿರ್ಮಿಟ್ ಚಾ ವಿತ್ ಮಯೂರ್ ಅಂತ ಶೋ ಮಾಡ್ತಿದ್ದೆ. ಸೊ ಅಲ್ಲಿಂದ ಇದು ಮಾಡೋದು ಇದ್ದೇ ಇತ್ತು. Like cinema was the main intention. ಹಾಗಾಗಿ ಸ್ಕ್ರಿಪ್ಟ್ ಎಲ್ಲ, ಸ್ಕ್ರಿಪ್ಟು ಒಂದು ಥ್ರೆಡ್ ಸ್ಟಾರ್ಟ್ ಆಗಿತ್ತು ಬರೋಕ್ಕೆ. ಆ ಟೈಮಲ್ಲಿ ನನ್ನ ಅದೃಷ್ಟ ಅನ್ನೋ ಹಾಗೆ ಪುನೀತ್ ರಾಜ್ಕುಮಾರ್ ಸರ್ನ ಇಂಟರ್ವ್ಯೂ ಮಾಡುವ ಅದೃಷ್ಟ ಸಿಕ್ತು ನನಗೆ. ಅಲ್ಲಿ ನಾನೊಂದು ಇದೊಂದು ಸ್ಟೋರಿ ಹೇಳಿದೆ ಅವರಿಗೆ, ಹಿಂಗೆ ಹುಬ್ಳಿ ಧಾರವಾಡದ ಹುಡುಗ ಮೈಸೂರು ಹುಡುಗಿ ನಡೆಯುವಂಥ ಸ್ಟೋರಿ ಅಂದ್ಕೊಳ್ಳಿ. ಅವರು ಫುಲ್ ಅಂದರೆ ಭಾಳ ಅಂದ್ರೆ ಭಾಳ ಎಕ್ಸೈಟ್ಮೆಂಟ್ ಇತ್ತು ಅವರಿಗೆ. ಯಾಕಂತಂದ್ರೆ ಅವರಿಗೆ ಆ ಸೈಡ್ದು ಒಂದು ಸ್ಟೋರಿ ಮಾಡಬೇಕಿತ್ತು ಅವ್ರೊಳಗೆ. ಅವಾಗ ಅವ್ರದ್ದು ಬ್ಯಾನರ್ ಲಾಂಚ್ ಆಗಿತ್ತು PRK ಅಂತ ಹೇಳಿ. ಹೊಸ ಟ್ಯಾಲೆಂಟ್ಸಿಗೆ ಒಂದು ಟೈಪ್ ದಾರಿದೀಪ ಆಗಿತ್ತು ಅಂತ ಹೇಳ್ಬೋದು ಸರ್ ಆ ಟೈಮ್ ಒಳಗೆ. ಹಾಗಿದ್ದಾಗ ನಾ ಅವ್ರಿಗೆ ಹೇಳಿದೆ, ಅವರು ಆಯ್ತು ಫುಲ್ ಬೌಂಡ್ ಸ್ಕ್ರಿಪ್ಟ್ ಮಾಡ್ಕೊಂಬನ್ನಿ, PRKಲ್ಲ ನೋಡೋಣ, ಇದನ್ನ ಮಾಡೋಕ್ಕೆ ಟ್ರೈ ಮಾಡೋಣ ಅನ್ನೋ ಥರನೇ ಒಂಥರ ಎಕ್ಸ್ಟ್ರಾ ಪುಷ್ ಅವ್ರ ಮೋಟಿವೇಶನ್ ಸಿಕ್ಕಿತ್ತು. ಬಟ್ ಅದಾದಮೇಲೆ 2021 ಒಂಥರ ಕರಾಳ ವರ್ಷ ಅಂತ ಅನ್ನಿಸ್ಬೋದು.
ಹೌದಪ್ಪ, ಅಧ್ಯಾಯ ಅದು.
ಕರಾಳ ಅಧ್ಯಾಯ 2021 ನವೆಂಬರ್ ಅದು. ಅದರಿಂದ ಹೊರಗೆ ಬರೋಕ್ಕೇ ಒಂದು ಸುಮಾರು ತಿಂಗಳುಗಳು ಹೋಗ್ಬಿಡ್ತು. ಯಾಕಂತಂದರೆ ಪ್ರತಿಯೊಬ್ಬ ಹೊಸಬ ಬರೋನಿಗೆ ಅಥವಾ ಹೊಸ ಡೈರೆಕ್ಟ್ರಿಗೆ ಯಾರ್ಯಾರು ಇಂಡಸ್ಟ್ರಿಗೆ ಬರತ್ತಿದ್ರು ಅವ್ರಿಗೊಂಥರ ದಾರಿ ದೀಪದ ಥರ ಆಗಿದ್ದು PRK productions. ಅದು ಆಯಿತು. ಅದಾದಮೇಲೆ ಮತ್ತೆ journey sir, back to scratch. Script ready ಆಯಿತು. ಆಗಿ ಭಾಳ ಜನರಿಗೆ ಪಿಚ್ ಮಾಡಿದ್ವಿ, ಬಟ್ ನಿನ್ನ ಮೇಲೆ ಎದಕ್ಕೆ ಇನ್ವೆಸ್ಟ್ ಮಾಡ್ಬೇಕು ನಾವು? ಸೊ ಈ ಥರ ಎಲ್ಲ ಕ್ವೆಶನ್ಸ್ ಸಹಜ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ಅಂತ. ಅದಾದಮೇಲೆ ಹಿಂಗೆ ಹುಡುಕ್ತಾ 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 ಒಂದು 20-25 ಜನ ಪ್ರೊಡ್ಯೂಸರ್ಸ್ ಆದರೂ ಹುಡುಕ್ತಾ ಇದ್ವಿ. ಬಟ್ ಯಾರೋ ಒಂದು 4 ಜನರಿಗೆ ಇದು ಏನೋ ಒಂದು ಐತಿ ಇದ್ರೊಳಗೆ, ಏನೋ ಮಾಡ್ಬೋದು ನಾವು ಇದನ್ನು ಅಂತ ಅನ್ನಿಸ್ತು. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿ ಎಂಡ್ ಟು ಎಂಡ್ ಸುಮಾರು ಒಂದು ವರ್ಷದೊಳಗೆ ಮುಗಿಸ್ಕೊಂಡು ಈಗ 4 ಜನ ಗಟ್ಟಿಯಾಗಿ ನಿಂತರು.
ಆ 4 ಜನ ಗಟ್ಟಿ ನಿಂತರು.
ಫಸ್ಟ್ ಆಫ್ ಆಲ್ ಅವ್ರಿಗೆ ನಾನು ಗ್ರೇಟ್ಫುಲ್ ಆಗಿರ್ತೀನಿ.
ಅವ್ರ ಹೆಸರೇನು?
ಯಾಕಂತಂದ್ರೆ ಪ್ರಭು ಸವಣೂರ್ ಅಂತ, ಅವಿನಾಶ್ ಅಂತ, ಇನ್ನಿಬ್ಬರು ಅವ್ರ ಫ್ರೆಂಡ್ಸು.
ಹಾಂ ಹಾಂ ಹಾಂ.
ಆ ಥರ ಆಗಿ ಸಿನಿಮಾ ಇವತ್ತು ಕಂಪ್ಲೀಟ್ ಮಾಡಿ ವೆರಿ ರೀಸೆಂಟ್ಲಿ ಟ್ರೇಲರು ರಿಲೀಸ್ ಮಾಡಿದ್ದೀವಿ.
ನಿಮ್ಮ ಕುಟುಂಬದ ಹಿನ್ನೆಲೆ ಏನು?
Employee sir, father bank employee.
ಅವರೆಲ್ಲ ಇದು, ನೀವು ಎಷ್ಟು ಜನ ಮಕ್ಕಳು?
ಇಬ್ಬರು, ಫಾದರ್ ಆ್ಯಂಡ್ ಇದು ನಾನು, ನನ್ನ ತಮ್ಮ.
ಹಾಂ,
ನನ್ನ ತಮ್ಮನೇ ಈ ಸಿನಿಮಾಗೆ ಎಡಿಟ್ರು ಕೂಡ.
ಹೌದಾ? ಓ, ಇಬ್ಬರು ಸಿನಿಮಾ.
ಅಂದರೆ ಅವನು ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್.
ಹ್ಞೂ.
ಇವಾಗ ಈ ಸಿನಿಮಾಗೋಸ್ಕರ ಇದು ಮಾಡಿದ್ದೀವಿ.
ಹಾಂ, ಮನೇಲಿ ಏನು ಒಪ್ಪಿಗೆನಾ ಸಿನಿಮಾ?
ಆ್ಯಕ್ಚುಲಿ ನಮ್ಮ ಫಾದರು ಒಂದು ದೊಡ್ಡ ಚಿತ್ರಪ್ರೇಮಿ ಸರ್. ಅವ್ರಿಗಿದು ಕನಸಿತ್ತು, ಹಿಂಗಾಗ್ಬೇಕು ನಾ ಅಂತ ಹೇಳಿ, ಒಂದು ಆ್ಯಕ್ಟರ್ ಆಗ್ಬೇಕು ಅನ್ನೋದು. ಆಮೇಲೆ ನನ್ನ ಹೆಸರು ಮಯೂರ ಅಂತ ಇಟ್ಟಿದ್ದು ಮಯೂರ ಸಿನಿಮಾ ನೋಡಿನೇ ಅವ್ರು ಇಟ್ಟಿದ್ದು.
ಓ
ಒಂದು ನೀವು ನಂಬ್ತೀರೋ ಇಲ್ವೋ, ಲೈಕ್ ಒಂದು 25ಕ್ಕಿಂತ ಜಾಸ್ತಿ ಟೈಮ್ ಥಿಯೇಟ್ರಲ್ಲಿ ನೋಡಿದಾರೆ ಅವ್ರು ಮಯೂರ ಸಿನಿಮಾನ.
ಓ,
ಸೊ ಅದು ನೋಡಾದ್ಮೇಲೆ ಅವರೇನೋ ಡಿಸೈಡ್ ಮಾಡ್ಕೊಂಡಿದ್ರಂತ ನನ್ನ ಫಸ್ಟ್ ಮಗಗ್ನ ಹೆಸರು ಮಯೂರ್ ಅಂತಲೇ ಇಡೋದು ಅಂತೇಳಿ. ಸೊ ಅಲ್ಲಿಂತ್ರ ಪ್ರಾಬ್ಲಿ ಅದು ಹೆಂಗೆ ಬಂತು ಏನೋ ಗೊತ್ತಿಲ್ಲ, ನನಗೆ ಚಿಕ್ಕವನಿದ್ದಾಗಿಂತ್ರ ಸ್ಟೇಜ್ ಸ್ಟಾರ್ಟ್ ಮಾಡಿಬಿಟ್ಟೆ. ಸೊ ಪ್ರಾಬ್ಲಿ ಅವ್ರದ್ದು ಅದೊಂದು ಕನಸಿತ್ತು. ಬಟ್ ಅಗೇನ್ ಚಾಲೆಂಜಸ್ ಹ್ಯೂಜ್ ಅಲ್ಲ ಸರ್, ನೀವು ಒಂದು ಎಂಪ್ಲಾಯ್ಡ್ ಫ್ಯಾಮ್ಲೀಸಿಂತ್ರ ಬರ್ತೀರಿ ಅಂತಂದ್ಮೇಲೆ ಇದ್ರೊಳಗೂ up and down up and down ride ಇತ್ತು, ಅವ್ರಿಗೂ ಹೆದರಿಕೆ ಇತ್ತು.
ಹೌದಪ್ಪ.
ಬಟ್ ನಮಗೊಂದೇನೋ ಒಂದು ಫೋಕಸ್ ಕಾಣಿಸ್ತಾ ಇತ್ತು, ಈ ಟೈಪ್ ಮಾಡ್ಬೋದು ಅಂಥೇಳಿ. ಸೊ ಈ ಪಾಯಿಂಟಿಗೆ ಬಂದು ನಿಂತೀವಿ. ಇನ್ನು ಜನ ನಮ್ಗೆ ಹೆಂಗೆ ಸ್ವೀಕರಿಸ್ತಾರೆ ನೋಡಬೇಕು.
ಈ ಕಥೆಯ ಇನ್ಸ್ಪಿರೇಷನ್ ಏನು?
ಸರ್, ಇದು ಆ್ಯಕ್ಚುಲಿ ಎಂಟರ್ಟೈನರ್, ಫಿಕ್ಷನಲ್ ಎಂಟರ್ಟೈನರ್.
ಹ್ಞೂ
ಒಂದು ಹುಬ್ಳಿ ಧಾರವಾಡ ಹುಡುಗ ಆಮೇಲೆ ಮೈಸೂರು ಹುಡುಗಿ ನಡುವೆ ನಡೆಯುವಂಥ ಸ್ಟೋರಿ,
ಹ್ಞೂ. ಹುಬ್ಬಳ್ಳಿ ಧಾರವಾಡ ಹುಡುಗನ ಕಥೆ ಜೊತೆ.
ಮೈಸೂರು ಹುಡುಗಿಯ ಜೊತೆ.
ಹ್ಞೂ
ಇನ್ಸ್ಪಿರೇಷನ್ ಅಂತಂದ್ರೆ ಒಂದು ಆರ್ಗ್ಯಾನಿಕ್ಕಾಗಿ ಬಂದಿರೋ ಸ್ಟೋರಿ ಸರ್.
ಹ್ಞೂ
ಇದ್ರೊಳಗೂ RJ ಆಗಿರ್ತಾನೆ.
ಹ್ಞೂ.
ಸೊ ಪ್ರಾಬ್ಲಿ ನಾನು RJ ಆಗಿದ್ದೆ, ಅದು ಇನ್ಫ್ಲೂಯೆನ್ಸ್ ಅಲ್ಲಿ ಬಂದಿರ್ಬೋದು. ಬಟ್ ಅದನ್ನು ಬಿಟ್ಟು ಸ್ಟೋರಿ ಲೈನೆಲ್ಲ ನಾನು ಬೇರೆ ಬೇರೆ ಈವೆಂಟ್ಸ್ ಆರ್ ಎಲ್ಸ್ ಆರ್ಗ್ಯಾನಿಕ್ಕಾಗಿ ಹೊಳೆದಿರುವಂಥ ಕಥಾ ವಸ್ತು.
ಇವತ್ತಿನ ಸಂದರ್ಭದಲ್ಲಿ ಅಂದರೆ ಸಿನಿಮಾ ಬಂದ ಸಿನಿಮಾಗಳೆಲ್ಲ ಸೋಲ್ತಾ ಇದೆ, ಬಂದ ಸಿನಿಮಾಗಳೆಲ್ಲ ಥಿಯೇಟ್ರಿಂದ ಯಾವುದೇ ರೀತಿಯ ನಿರೀಕ್ಷೆಯನ್ನು ಮಾಡುವಾಗಿಲ್ಲ.
ಹಾಗಾಗಿ ಈ maatonda heluve ಯಾವ ರೀತಿಯಲ್ಲಿ ಈಗ ಬಿಡುಗಡೆ ಹೊತ್ತು ಯಾವ ರೀತಿಯಲ್ಲಿ ಜನರನ್ನು ಆಕರ್ಷಿಸ್ಬೋದು, ಆಕರ್ಷಿಸುವಂಥ ಗುಣಮೌಲ್ಯಗಳೇನಿದೆ ಅಥವಾ ಮನರಂಜನಾತ್ಮಕವಾದಂಥ ಅಂಶಗಳೇನಿದೆ ಅಂತ ಅನ್ನಿಸ್ತದೆ ನಿಮಗೆ?
ಸರ್, ಈಗ ಸೋಲಾತಿದ್ದು ಅಥವಾ ಥಿಯೇಟ್ರ್ ಒಳಗೆ ಸಿನಿಮಾ ನಿಲ್ಲಾತಿಲ್ಲ ಅಂತ ಅನ್ನೋದು ಪಾಯಿಂಟ್ ನಾನು ಅಂದರೆ ಕಂಪ್ಲೀಟ್ಲಿ ಒಪ್ಪೋದಿಲ್ಲ. ಬಟ್ ಇರೋ ಫ್ಯಾಕ್ಟ್ ಏನಂತಂದರೆ ಸರ್, ನಾವು ಜನರನ್ನ ಮುಂಚೆ ಬರೀ ಸಿನಿಮಾ ಮಾಡಿ ಅದನ್ನು ಜಸ್ಟ್ ಥಿಯೇಟ್ರಿಗೆ ಬಿಟ್ಬಿಟ್ವಿ ಅಂತಂದ್ರೆ ಸಿನಿಮಾ ಜನ ಬಂದುಬಿಡ್ತಿದ್ರು. ಇವತ್ತು ನಾವು ಬೇರೆ ಬೇರೆ ಸ್ಟ್ರಾಟಜೀಸ್ ಅಥವಾ ಒಂದು ಮಾರ್ಕೆಟಿಂಗ್ ಮಾಡಿ ಜನರನ್ನ ಕರ್ಸ್ಕೋಬೇಕಾಗೈತಿ.
ಹೌದು.
ಸೊ ಹಾಗಾಗಿ ನನಗೇನು ಅನಿಸ್ತೈತಿ, ಒಂದು ಚಲೋ ಕಾಂಟೆಂಟ್ ಇತ್ತು, ಚಲೋ ಎಂಟರ್ಟೈನ್ಮೆಂಟ್ ಅವ್ರಿಗೆ ಸಿಗಾತಿತ್ತು ಒಂದು ಸಿನಿಮಾ ಇಂತ್ರ ಅಂತಂದ್ರೆ ಅವ್ರು 100% ಸಾಥ್ ಕೊಟ್ಟ ಕೊಡ್ತಾರಂತ ನನಗೆ ಅನಿಸ್ತೈತಿ. ಆಮೇಲೆ ಅವ್ರಿಗೆ ನಾವು ರೀಚ್ ಆಗೋದು ಒಂದು ದೊಡ್ಡ ಫ್ಯಾಕ್ಟರ್ ಆಗಿಬಿಟ್ಟೈತೆ ಸರ್. ಈಗ ಮುಂಚೆ cinema was the only mode of entertainment, ಅಂದರೆ ಒಂದು ಪ್ರೈಮ್ ಮೋಡ್ ಆಫ್ ಎಂಟರ್ಟೈನ್ಮೆಂಟ್. ಈಗ ಸೋಷಿಯಲ್ ಮೀಡ್ಯಾ ಬಂದ್ಬಿಟ್ಟೈತಿ, ದಿನಕ್ಕೆ ಒಂದು 10 ಸ್ಕ್ರೋಲ್ ಅಲ್ಲೇ ಸಿಕ್ಬಿಡ್ತಾವೆ ಅವ್ರಿಗೆ, 10 ವೀಡಿಯೋಸ್ Instagram ಒಳಗೆ, Facebook ಒಳಗೆ. ಸೊ ಹಾಗಾಗಿ ಚಾಲೆಂಜ್ ಅಂತೂ ಐತಿ, ನೀವು ಹೇಳ್ದಂಗೆ 100% it is challenging to bring audience to the theatres. But ನನಗೇನು ಅನ್ನಿಸ್ತೈತಿ, ಒಂದು ಕಾಂಟೆಂಟ್ ಡ್ರಿವನ್ ಸಿನಿಮಾ ಅಥವಾ ನೀವು ಅವ್ರಿಗೇನು ಟಿಕೆಟಿಗೆ ರೊಕ್ಕ ಕೊಟ್ಟು ಬರ್ತಾರೆ, ಅದಕ್ಕೆ ಮೋಸ ಆಗ್ಲಾರ್ದ ಇರುವಂಥ ಸಿನಿಮಾ ಇತ್ತಂತಂದ್ರೆ ಆ ವರ್ಡ್ ಆಫ್ ಮೌತ್ ಇಂತ್ರ 100% ಜನರಿಂತ್ರ ಜನರಿಗೆ ತಲುಪಿ ಜನ ಬರ್ತಾರೆ ಅಂಥೇಳಿ ನಂದೊಂದು ನಂಬಿಕೆ ಸರ್.
ಹ್ಞೂ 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 ಈ ಸಿನಿಮಾದಲ್ಲಿ ಆ್ಯಕ್ಟಿಂಗು ಮತ್ತು ಡೈರೆಕ್ಷನ್ನು ಒಟ್ಟೊಟ್ಟಿಗೆ ಮಾಡ್ತಾಯಿದ್ದೀರಿ.
ಹ್ಞೂ ಹ್ಞೂ
ಅದನ್ನು ಒಟ್ಟೊಟ್ಟಿಗೆ ಮಾಡಬೇಕು ಅಂತಲೇ ಬಂದದ್ದ ಅಥವಾ ಏನು?
ಸರ್, ಆ್ಯಕ್ಚುಲಿ ಫಸ್ಟ್ ಅಂದರೆ ನನಗೊಂದು ಆ್ಯಕ್ಟಿಂಗ್ ಡಿಪ್ಲೊಮಾ ಸ್ಕಾಲರ್ಶಿಪ್ನೂ ಸಿಕ್ಕಿತ್ತು ನಾನು RJ ಆದಮೇಲೆ. ಸೊ ಆ ಒಂದು ಆ್ಯಕ್ಟಿಂಗ್ ಡಿಪ್ಲೊಮಾ ಹೋಗಿ ಬಂದಮೇಲೆ ನನಗೆ ಆ್ಯಕ್ಟಿಂಗ್ ಮಾಡಬೇಕಂತಲೇ ಇತ್ತು. ಬಟ್ ಅಗೇನ್ ಚಾನ್ಸ್ ಕೊಡೋರು ಯಾರೂ ಇಲ್ಲ. ಸೊ ಎಲ್ಲೆಲ್ಲಿ ಅವಕಾಶ ಸಿಗ್ತೈತಿ ಅಲ್ಲಲ್ಲೇ ಮಾಡ್ತಿದ್ದೆ. ಪೈಲಟ್ ಫಿಲ್ಮ್ಸ್ ಮಾಡಿದೆ, ಕೆಲವೊಂದು ಸ್ಟೇಜೆಲ್ಲ ಮಾಡಿದೆ. ಅದಾದಮೇಲೆ ಈ ಸ್ಟೋರಿ ಬಂದಾದ್ಮೇಲೆ ನನಗೇನು ಅನ್ನಿಸ್ತು, ಟೈಮ್ನೂ ಇಂಪಾರ್ಟೆಂಟ್ ಸರ್ ಭಾಳ.
ಹೌದು
ಈಗ ನಾವು ಟೈಮ್ ಸ್ಪೆಂಡ್ ಭಾಳ ಮಾಡ್ತೀವಿ ಅಂತಂದ್ರೆ ನಾವು ಅಂದ್ಕೊಂಡಿರೋ ರೋಲ್ ಸಿಗಲಿಕ್ಕಿಲ್ಲ. ಸೊ ಹಾಗಾಗಿ ನನಗೊಂದು ಡೈರೆಕ್ಷನ್ ಒಳಗೂ ಮುಂಚೆಯಿಂತ್ರ ಸ್ವಲ್ಪ ಆಸಕ್ತಿ ಇದ್ದಿದ್ರಿಂತ್ರ ಈ ಒಂದು ಸ್ಕ್ರಿಪ್ಟಿಗೆ ನಾನು ಡೈರೆಕ್ಷನ್ ಮಾಡಲಿಲ್ಲ ಅಂದ್ರೆ ಬೇರೆದವ್ರು ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ಅಗೇನ್ ಸೇಮ್ ಪಾಯಿಂಟ್, ಬ್ಯಾಕ್ಗ್ರೌಂಡ್ ಇಲ್ಲ, ನೋ ಸ್ಟಾರ್ ವ್ಯಾಲ್ಯೂ.
ಹೌದು.
ಸೊ ಹಾಗಾಗಿ ನಾನೇ ಮಾಡ್ಕೊಳ್ಳೋಣ ಅಂಥೇಳಿ ಮಾಡಿದರೆ ಇದೇ ಮಾಡ್ಬೇಕು ಫಸ್ಟು ಅಂಥೇಳಿ ಪ್ರೊಡ್ಯೂಸರ್ಸ್ ಹುಡ್ಕಕ್ಕೆ ಸ್ಟಾರ್ಟ್ ಆಗಿದ್ದು ಇದರಿಂದ.
ಹ್ಞೂ. ಸೊ ಇಡೀ ಟೀಮು ಹೇಗಿದೆ ನಿಮ್ಮದು?
ಎಲ್ಲ ಒಂದು ನಾವೇ ಟೀಮ್ ಕಟ್ಕೊಂಡಿದ್ದೀವಿ ಸರ್.
ಹ್ಞೂ.
ಅಂದರೆ ಅದರಲ್ಲಿ ಕೆಲವೊಂದು ಸಿನಿಮಾ ಮಾಡಿರೋರು ಇದ್ದಾರೆ, ಹಿಂದೆ ಅಥವಾ ಅಂದರೆ ಚೆನ್ನಾಗಿರೋ ಸಿನಿಮಾದಲ್ಲಿ ಮಾಡಿರೋರು ಇದ್ದಾರೆ.
ಎಲ್ಲ ಹೊಸಬರ? ಹ್ಞೂ.
ಸೊ ಎಲ್ಲರೂ ಒಂದು ಯೂನಿಟಿಯಿಂದ ಕರೆಕ್ಟಾಗಿ ಚೆನ್ನಾಗಿ ಮೂಡ್ ಬಂದಿದೆ ಅಂತ ನಮ್ಗೆ ಅನಿಸುತ್ತೆ ಈ ಟೈಮಿಗೆ.
ದೊಡ್ಡ ಬಜೆಟ್ ಸಿನಿಮಾನ ಇದು?
ಇಲ್ಲ ಸರ್, ಒಂದು ಚಿಕ್ಕ ಟು ಮೀಡಿಯಮ್ ಬಜೆಟ್ ಅಂತ ಹೇಳ್ಬೋದು.
ಹ್ಞೂ
ಅಂದರೆ ಅದಕ್ಕೆ ಏನು ಬೇಕಿದೆ ಸಿನಿಮಾಗೆ ಅದನ್ನು ನ್ಯಾಯ ಒದಗಿಸಿದ್ದೀವಿ.
ಹ್ಞೂ.
ಸೊ ಪ್ರಾಬ್ಲಿ ಇವಾಗ ನಾವು ಏನೋ ಹೇಳ್ಬಿಡ್ತೀವಿ, ನಾಳೆ ಜನ ನಮ್ಮನ್ನು ಹೆಂಗೆ ಸ್ವೀಕರಿಸ್ತಾರೆ ಅನ್ನೋದು ಥಿಯೇಟ್ರ್ ಒಳಗನ ಗೊತ್ತಾಗ್ತೈತೆ ಸರ್.
ಒಬ್ಬ ಫಸ್ಟ್ ಸಿನಿಮಾದ ನಿರ್ದೇಶನ, ನಟನೆ, ಮೊದಲ ಚುಂಬನ ಇದು.
ಹ್ಞೂ
ಈ ಸಿನಿಮಾದಲ್ಲಿ ಒಟ್ಟು ಒಂದು 100 ವರ್ಷದ ಹತ್ರ ಹತ್ರ ಬರ್ತಾ ಇದೆ ಕನ್ನಡ ಚಿತ್ರರಂಗ.
ಹ್ಞೂ
ಮೇಕಿಂಗ್ ವೈಸ್ ಅಭಿವ್ಯಕ್ತಿಯ ಒಂದು ನೆಲೆಯನ್ನು ಇಟ್ಕೊಂಡು ನೋಡುವಾಗ ಈ ಸಿನಿಮಾದಲ್ಲಿ ನಿಮ್ಮ ಸಿಗ್ನೇಚರ್ ಏನಿದೆ ಅಂತ ಅನಿಸ್ತದೆ?
ಸರ್, ಸಿಗ್ನೇಚರ್ ಏನಂತಂದ್ರೆ ನಾ ಕಾನ್ಫಿಡೆಂಟ್ ಅದೀನಿ, ಇದು ಒಂದು ಹೊಸ ಫಾರ್ಮ್ ಆಫ್ ಸ್ಟೋರಿ ಟೆಲ್ಲಿಂಗ್. ಈಗ ನಾವು ರೆಗ್ಯುಲರ್ ಪ್ಯಾಟರ್ನ್ ಒಳಗೆ ಏನು ಲವ್ ಸ್ಟೋರಿ ಅಥವಾ ಎಂಟರ್ಟೈನರ್ಸ್ ನೋಡ್ತೀವಿ, ಹಂಗೆ ಯಾರ್ದೋ ಒಂದು ಲೈಫ್ ಒಳಗೆ, ಯಾರ್ದೋ ಒಂದು ವ್ಯಕ್ತಿ ಲೈಫ್ ಒಳಗೆ ಅದೊಂದು ಪುಳಕ ಆಗೇ ಇರ್ತೈತಿ. ಅದು ಪ್ರಾಬ್ಲಿ ಲವ್ ಅಂತ ಹೇಳ್ಬೋದು, ಅಥವಾ ಏನೋ ಒಂದು ಒಳಗಡೆ ಅದೊಂದು ಬಟರ್ಫ್ಲೈ ಫೇಸ್ ಅಂತ ಹೇಳ್ಬೋದು ಕಾಲೇಜ್ ಒಳಗಿದ್ದಾಗ. ಸೊ ಒಂದಲ್ಲ ಒಂದು ಟೈಮ್ ಒಳಗೆ ಫೇಸ್ ಮಾಡಿರ್ತಾನೆ ಆ ವ್ಯಕ್ತಿ. ಆಮೇಲೆ ಹೊರಗೆ ನಾವು ಯೂಶ್ವಲಿ ಇಬ್ಬರು ವ್ಯಕ್ತಿಗಳ ನಡು ಕನೆಕ್ಷನ್ ಆಗ್ಬೇಕಂತಂದ್ರೆ ಈಸಿಯಾಗಿ ಲವ್ ಸ್ಟಾರ್ಟ್ ಆಗಿಬಿಡೋದಿಲ್ಲ. ಸೊ ಆ ಒಂದು ಪಾಯಿಂಟ್ ಇಟ್ಕೊಂಡು ಯಾವ ಥರ ಎಂಟರ್ಟೈನ್ಮೆಂಟನ್ನು ಬ್ಲೆಂಡ್ ಮಾಡ್ಬೋದು ಅಂತ ನಾ ಯೋಚನೆ ಮಾಡಿದಾಗ ಇದೊಂದು ಸ್ಕ್ರಿಪ್ಟ್ ಯುನಿಕ್ಕಾಗಿ ಫ್ಯಾಮ್ಲಿಗೆಲ್ಲ ತಲುಪ್ತೈತಿ. ಫ್ಯಾಮ್ಲಿ ಆರಾಮ್ ಬಂದು ಫ್ರೆಂಡ್ಸ್ ಫ್ಯಾಮ್ಲಿ ಎಲ್ಲರೂ ಮನೆ ಮಂದಿ ಎಲ್ಲ ಕುಂತು ನೋಡ್ಬೋದು ಅಂಥೇಳಿ ನನಗೆ ಅನ್ನಿಸ್ತು. ಆಮೇಲೆ ನನಗೆ ಈ ಎಂಟರ್ಟೈನರ್ಸ್ ಒಳಗೆ ಬಿಲೀಫ್ ಎದಕ್ಕಂತಂದ್ರೆ ಸರ್, ಇವತ್ತು ಬೇರೆ ನಾವೇನೋ ಸೀರಿಯಸ್ ವಿಷಯ ಹೇಳ್ತೀವಿ ಅಂತಂದ್ರೆ ಆ ಜನ ಅದನ್ನು ಥಿಯೇಟ್ರಿಗೆ ಬಂದು ನೋಡುವಷ್ಟು ಪೇಷನ್ಸ್ ಅವ್ರಿಗೆ ಐತೆ ಅಂತೇಳಿ ನನಗೆ ಅನ್ಸೋದಿಲ್ಲ. ಹಂಗಂತೇಳಿ ಎಂಟರ್ಟೈನರ್ಸ್ನು ನಾವು ಸುಮ್ಮನೆ ಏನೋ ಸುತ್ತ ಕೊಡ್ತೀವಿ ಅಂತಂದ್ರೂ ನೋಡೋದಿಲ್ಲ. ಒಂದೇನೋ ಯೂನಿಕ್ಕಾಗಿ ಬ್ಲೆಂಡ್ ಮಾಡಿ ಕೊಡ್ತೀವಿ ಅಂತಂದ್ರೆ ನೋಡ್ತಾರೆ ಅನ್ನೋದು ನನ್ನ ನಂಬಿಕೆ.
ಕರೆಕ್ಟು.
ಸೊ ಹಾಗಾಗಿ ಆ ಒಂದು ನಿಟ್ಟಿನೊಳಗೆ ಒಂದು ಯೂತ್ಫುಲ್ ಫ್ಯಾಮಿಲಿ ಎಂಟರ್ಟೈನರ್ ಅಂತ ಹೇಳ್ಬೋದು ಸರ್ ಇದನ್ನು.
ಹ್ಞೂ ಹ್ಞೂ ಹ್ಞೂ
ಒಂದು ಕೌಟುಂಬಿಕ ಚಿತ್ರ, ಒಂಥರ ಯೂತ್ಫುಲ್ ಆಗಿರುವಂಥ ಚಿತ್ರ ಅಂತ ಹೇಳ್ಬೋದು. ಕಾಮಿಡಿ, ಡ್ರಾಮಾ, ಆಮೇಲೆ ಎಮೋಷನ್ಸ್
ಹ್ಞೂ ಎಲ್ಲ ಮಿಕ್ಸಪ್ಪು.
ಎಲ್ಲ ಮಿಕ್ಸ್ ಆಫ್ ಇದು. ಬಟ್ ಯಾವುದು ಫೋರ್ಸ್ಡಾಗಿ ಮಾಡಿಲ್ಲ. ಸೊ ಸಹಜವಾಗಿ ಏನಾಗುತ್ತೆ ನ್ಯಾಚುರಲ್ ಆಗಿ ಮಾಡಿದ್ದೀವಿ.
ಸಹಜವಾಗಿ. DOP ಯಾರು?
ಅಡಿಯೋ ಪರ್ವತೇಶ್ ಪೋಲ್ ಅಂತ ಅವರು DOP.
So ಅವರು ಹೊಸಬರ?
ಅವರು ಆ್ಯಕ್ಚುಲಿ ಅಸೋಸಿಯೇಟ್ ಆಗಿ ಯೋಗರಾಜ್ ಭಟ್ರು ಸರ್ ಟೀಮ್ ಜೊತೆ ಮಾಡಿದರು. ಇವಾಗ ಇದು as a main DOP ಆಗಿ ಫಸ್ಟ್.
ಇವಳು ನಾಯಕಿ ಹೊಸಬಳ?
ಆ ನಾಯಕಿನೂ ರಾಧ್ಯ ಅಂತ, ಅವರು ಮೈಸೂರಿನವರೇ. ನಾವು ಆ್ಯಕ್ಚುಲಿ ಸಿನಿಮಾಗೆ ನೇಟಿವಿಟಿ ಅಥವಾ ಆ ಒಂದು ಟಚ್ ಇರಲಿ ಅಂಥೇಳಿ ಮೈಸೂರೊಳಗೂ ಆಡಿಷನ್ಸ್ ಮಾಡಿದ್ವಿ.
ಹ್ಞೂ
ಆ್ಯಕ್ಚುಲಿ ಎಲ್ಲ ಕಡೆ ಮಾಡಿದ್ವಿ, ಅವ್ರು ಸಿಕ್ಕಿದ್ದು ನಮ್ಗೆ ಮೈಸೂರೊಳಗೆ.
ಹ್ಞೂ
ಸೊ ಅವ್ರದ್ದು first as a lead female ನಾಯಕಿಯಾಗಿ ಫಸ್ಟ್ ಚಿತ್ರ.
ಹ್ಞೂ.
ಸರ್, ಈಗ ಇಬ್ಬರು ವ್ಯಕ್ತಿಗಳ ನಡು ಕನೆಕ್ಷನ್ ಫಾರ್ಮ್ ಆದಾಗ ಅದಕ್ಕೆ ಎಲ್ಲನೂ ಸಾಥ್ ಕೊಡಬೇಕಾಗ್ತೈತೆ ಅಂತ ನನಗನ್ನಿಸ್ತೈತೆ. ಅಂದರೆ ಟೈಮ್ ಭಾಳ ಅಂದ್ರೆ ಭಾಳ important factor in anyone's life. ಇದು ಲವ್ ಒಳಗಾಗಲಿ, ಜೀವನದ ಬೇರೆ ಬೇರೆ ಚೌಕಟ್ಟೊಳಗೆ ಟೈಮ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ತೈತಿ.